ಹ್ಞೂ, ಸ್ಟಾರ್ಟ್.
ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು BHOOMI KABADAGE. ನನ್ನ ಊರು UGAR ಖುರ್ದ್. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಭಗವಾನ್ ಬಾಹುಬಲಿಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಬಾಹುಬಲಿಯ ತಂದೆ ಋಷಭದೇವ, ತಾಯಿ ಸುನಂದದೇವಿ. ಇವರು ಎತ್ತರವಾದ, ಉತ್ತಮವಾದ ಮತ್ತು ಬಲಶಾಲಿಯಾಗಿದ್ದರು. ಬಾಹು ಎಂದರೆ ತೋಳು, ಬಾಲಿ ಎಂದರೆ ಪರಾಕ್ರಮಿ. ಋಷಭನಾಥರಿಗೆ ವೈರಾಗ್ಯ ಉಂಟಾಗಿ ಮಕ್ಕಳಿಗೆ ರಾಜ್ಯವನ್ನು ಹಂಚಿ ತಪಸ್ಸಿಗೆ ತೆರಳಿದರು. ಬಾಹು ಬಾಹುಬಲಿ ಹಾಗೂ ಭರತನಿಗೂ ದೃಶ್ಯಯುದ್ಧ, ಜಲಯುದ್ಧ, ಮಲ್ಲಯುದ್ಧಗಳೆಂಬ ಮೂರು ಧರ್ಮಯುದ್ಧಗಳಾದವು. ಬಾಹುಬಲಿ ಗೆದ್ದರು. ಬಾಹುಬಲಿ ಬಾಹುಬಲಿಯ ನೊಂದು ವೈರಾಗ್ಯ ಹೊಂದಿದ ರಣಭೂಮಿಯಿಂದ ತಪೋಭೂಮಿಗೆ ಹೋಗಿ ಕಠಿ ಕಠಿಣ ತಪಸ್ಸನ್ನು ಮಾಡಿ ಕೇವಲ ಕೇವಲ ಜ್ಞಾನ ಪಡೆದು ಆತ್ಮ ಒಂದೇ ಎಂದು ಅರಿತುಕೊಂಡರು. ಶ್ರವಣಬೆಳಗೊಳ, ಕಾರ್ಕಳ, ವೇಣೂರು, ಧರ್ಮಸ್ಥಳ, ಗೋಮಟಗಿರಿಯಲ್ಲಿ ಮಹಾಮಸ್ತಕಾಭಿಷೇಕ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಮಸ್ತಕಾಭಿಷೇಕ ನೆರವೇರುತ್ತದೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು. ಬಾಹುಬಲಿ ಸ್ವಾಮಿ ಜಗಕ್ಕೆಲ್ಲ ಸ್ವಾಮಿ, ಶಾಂತಿಯ ಮೂರುತಿಯೇ ನಮಿಪೆವು ಅನುದಿನವು. ಅಧಿನಾಥ ಕುವರ ಭರತನ ಸೋದರ, ಸೋದರನ ಗೆದ್ದೆಯಲ್ಲ, ರಾಜವನ್ನು ಕೊಟ್ಟೆಯಲ್ಲ. ನೋಡಿ ನೀ ಕಿರಿಯವ, ಅದೇ ನೀ ಹಿರಿಯವ, ವಿವೇಕ ನಿನದಾಗೆ ತಾಳೆಯು ಬಾಳಾಗೆ. ಕಾಂತಿಯ ವದನ ಶಾಂತಿಯ ನಿಲವು ವಿಶ್ವಕ್ಕೆ ಆದರ್ಶ ನಿನ್ನಯ ದರ್ಶನವು. ಬೆಳಗುಳ ರಾಜ ಅಗಣಿತ ತೇಜ, ಅರಳಿದ ಕಮಲಗಳ ನಿನ್ನಯ ಪದಯುಗಳ. ಸುನಂದಾದೇವಿಯ ಉದರದಲ್ಲಿ ಜನಿಸಿ ಕೀರ್ತಿಯ ತಂದಿಹೆಯ.
ಇಡೀ ಪ್ರಪಂಚದೊಳು. ಬಾಹುಬಲಿ ಸ್ವಾಮಿ ಜಗಕ್ಕೆಲ್ಲ ಸ್ವಾಮಿ, ಶಾಂತಿಯ ಮೂರುತಿಯೇ, ನಮಿಪೆವು ಅನುದಿನವು, ನಮಿಪೆವು ಅನುದಿನವು, ನಮಿಪೆವು ಅನುದಿನವು. ಧನ್ಯವಾದಗಳು.